ಕಶ್ಯಟ್ಪಲ್ಲಿ ಗ್ರಾಮದ ಸರ್ಕಾರಿ ಶಾಲೆ ವಿದ್ಯಾರ್ಥಿಗಳ ವಿದ್ಯಾಭ್ಯಾಸ ಅಚ್ಚುಮೆಚ್ಚಿನ ಶಿಕ್ಷಕಿ ವರಲಕ್ಷ್ಮಿ ಮೇಡಂ ರವರನ್ನು ವರ್ಗಾವಣೆ ವಿಚಾರದಲ್ಲಿ ಗ್ರಾಮದ ಸಾರ್ವಜನಿಕರು ಹಾಗೂ ವಿದ್ಯಾರ್ಥಿಗಳು ಈ ದಿನ ಶಿಕ್ಷಣ ಇಲಾಖೆ ಶ್ರೀನಿವಾಸಪುರ ಬೀಳ ಕಚೇರಿಗೆ ಭೇಟಿ ಮಾಡಿ ಸಂಬಂಧಪಟ್ಟ ಅಧಿಕಾರಿಗಳ ಸೂಪರ್ಡೆಂಟ್ ಆಂಜನೇಯರವರಿಗೆ ಮನವಿ ಪತ್ರವನ್ನು ಸಲ್ಲಿಸಿದ್ದು, ಈ ಸಮಯದಲ್ಲಿ ಅಧಿಕಾರಿಗಳು ಸಂಬಂಧಪಟ್ಟ ನಮ್ಮ ಇಲಾಖೆ ಅಧಿಕಾರಿಗಳು ಗಮನಕ್ಕೆ ತಂದು ಅವರ ವರದಿ ವಿಚಾರವನ್ನು ಊರಿನ ಗ್ರಾಮಸ್ಥರಿಗೆ ತಲುಪಿಸುತ್ತೇವೆ ಎಂಬುದಾಗಿ ತಿಳಿಸಿದರು. ಊರಿನ ಗ್ರಾಮಸ್ಥರು, ಎಸ್ಡಿಎಂಸಿ ಅಧ್ಯಕ್ಷರು, ಮುಖಂಡರು, ಹಿರಿಯರು, ವಿದ್ಯಾರ್ಥಿಗಳ ಪೋಷಕ ವೃಂದದವರು ಉಪಸ್ಥಿತರಿದ್ದರು.
ಈಗಿರ್ತಕ್ಕಂಥ
ಇರಿ, ಒಂದು ನಿಮಿಷ ಇದೆ.
ಅನಿತಾ ಮೇಡಮ್ ಅವ್ರನ್ನು ನಮ್ಮ ಶಾಲೆಗೆ ವರ್ಗಾವಣೆ ಮಾಡಿದ್ದಾರೆ. ಆದರೆ ನಮಗೆ ಆ ಅನಿತಾ ಮೇಡಮ್ ಅವರು ನಮಗೆ ಯೋಗ್ಯರಲ್ಲ ಅಂತ ಕಾಣಿಸ್ತಾ ಇದೆ. ಕಾರಣ, ಅವರು ತಿಂಗಳು ತಿಂಗಳ 10-15 ದಿವಸ ತಿಂಗಳು ತಿಂಗಳುಗಳೇ ರಜೆ ಹಾಕ್ತಾರೆ ಮತ್ತು ಕಾಲ ಕಾಲಕ್ಕೆ ಸ್ಕೂಲಿನ ಟೈಮ್ಗೆ ಸ್ಕೂಲ್ಗೆ ಬರಲ್ಲ. 11-12 ಗಂಟೆಗೆ ಬರ್ತಾರೆ, ಸಾಯಂಕಾಲ 3 ಗಂಟೆ 4 ಗಂಟೆಗೆ ಜಂಪು. ಹಂಗಾಗಿ ಆ ಮೇಡಮ್ ಅವ್ರನ್ನ ಬೇಕಾದ್ರೆ ನೀವು ಬೇರೆ ಕಡೆಗೆ ವರ್ಗಾವಣೆ ಮಾಡ್ಕೊಳ್ಳಿ. ನಮ್ಮ ಶಾಲೆಯ, ನಮ್ಮ ಗ್ರಾಮದ ಹುಡುಗರು ಅಭಿವೃದ್ಧಿಗಾಗಿ ದುಡಿತಾ ಇರ್ತಕ್ಕಂಥ ವರಲಕ್ಷ್ಮಿ ಮೇಡಮ್ ಅವ್ರನ್ನು ಯಾವುದೇ ಕಾರಣಕ್ಕೂ ವರ್ಗಾವಣೆಗೆ ನಾವು ಬಿಡೋದಿಲ್ಲ. ಈ ಒಂದು ವೇಳೆ ವರ್ಗಾವಣೆ ಮಾಡಿದ ಪಕ್ಷದಲ್ಲಿ ನಾವು ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೂ ಒತ್ತಾಯ ಮಾಡ್ತೀವಿ, DDPಗೂ ಒತ್ತಾಯ ಮಾಡ್ತೀವಿ, ಸಾಧ್ಯವಾದರೆ ಕಮಿಷನರ್ ಆಫೀಸಕ್ಕೂ ಹೋಗ್ಲಿಕ್ಕೆ ತುದಿಗಾಲಲ್ಲಿ ಇದ್ದೀವಿ. ಆದರೆ ವರ್ಗಾವಣೆ ಮಾಡಿದ ಪಕ್ಷದಲ್ಲಿ ಅದಕ್ಕಿಂತ ಮುಂಚಿತವಾಗಿ ನಮ್ಮ ಶಾಲೆಯಲ್ಲಿ ಇರ್ತಕ್ಕಂಥ ಎಲ್ಲಾ ವಿದ್ಯಾರ್ಥಿಗಳಿಗೂ ಫಸ್ಟ್ TC ಕೊಡಿಸಿ ನಂತರ ನಮ್ಮ ವರಲಕ್ಷ್ಮಿ ಮೇಡಮ್ ಅವ್ರನ್ನು ವರ್ಗಾವಣೆ ಮಾಡಿ. ನಮಗೆ ತೊಂದರೆ ಇಲ್ಲ. ನಾವು ನಮ್ಗೆ ಯಾರೂ ಬೇಕಾಗಿಲ್ಲ. ವರಲಕ್ಷ್ಮಿ ಮೇಡಮ್ ಅವರು ವರ್ಗಾವಣೆ ಮಾಡಿದ ಪಕ್ಷದಲ್ಲಿ ನಮ್ಗೆ ಏನು ಅವಶ್ಯಕತೆ ಇಲ್ಲ. ಪೋಷಕರು ಬಂದಿದ್ದೀವಿ. ನನ್ನ ಹೆಸರು ರಾಮಚಂದ್ರ ರೆಡ್ಡಿ. ನಮ್ಮ ಶಾಲೆಯಲ್ಲಿ ಕೆಲಸ ಮಾಡ್ತಿರ್ತಕ್ಕಂಥ ವರಲಕ್ಷ್ಮಿ ಮೇಡಮ್ ಅವ್ರನ್ನು ವರ್ಗಾವಣೆ ಮಾಡಿರುವ ಬಗ್ಗೆ ವರಲಕ್ಷ್ಮಿ ಮೇಡಮ್ ಅವರು ಸುಮಾರು ವರ್ಷಗಳಿಂದ ನಮ್ಮ ವಿಲೇಜಲ್ಲೇ ಕೆಲಸ ಮಾಡುತ್ತಿದ್ದು, ತುಂಬಾ ದುಸ್ಥಿತಿಯಲ್ಲಿದ್ದ ಕಾಲದಲ್ಲಿ ಅವರು ಕನಿಷ್ಠ ಒಂದು 10-15 ಜನ ಹುಡುಗ ಸ್ಟೂಡೆಂಟ್ಸ್ ಇದ್ದಾಗಿಂದ ಈಗ ಸುಮಾರು 150 ಜನ ಸ್ಟೂಡೆಂಟ್ ಬರೋ ತನ ತುಂಬಾ ಕಷ್ಟಪಟ್ಟು ದುಡಿದು ಅವರು ನಮ್ಮ ಶಾಲೆಯನ್ನು ಪ್ಲಸ್ ನಮ್ಮ ಗ್ರಾಮದ ಸುತ್ತಮುತ್ತಲ ಗ್ರಾಮದ ಎಲ್ಲಾ ವಿದ್ಯಾರ್ಥಿಗಳನ್ನು ಒಳ್ಳೆಯ ಮಟ್ಟದಲ್ಲಿ ಬೆಳೆಸ್ತಾ ಇದ್ದಾರೆ. ಆದ ಕಾರಣದಿಂದ ವರಲಕ್ಷ್ಮಿ ಮೇಡಮ್ ಅವರನ್ನು ವರ್ಗಾವಣೆ ಕೈಗೆತ್ತಿಕೊಂಡಿರುವುದು ತುಂಬಾ ದುರಾದೃಷ್ಟಕರ. ನಮಗಂತೂ ನಮ್ಮ ಗ್ರಾಮಸ್ಥರಿಗೆ ತುಂಬಲಾರದ ನಷ್ಟ ಮತ್ತು ತಡೆಯಲಾರದ ನಷ್ಟ. ಹಂಗಾಗಿ ಇದನ್ನು ಸರ್ಕಾರ ಮತ್ತೆ ಸಂಬಂಧಪಟ್ಟ ಅಧಿಕಾರಿಗಳು ತಕ್ಷಣ ಇದ್ರ ಬಗ್ಗೆ ಕೂಲಂಕಷವಾಗಿ ಚರ್ಚೆ ಮಾಡಿ ನಮ್ಮ ವರಲಕ್ಷ್ಮಿ ಮೇಡಮ್ ಅವರನ್ನು ವರ್ಗಾವಣೆಯನ್ನು ಕೈ ಬಿಡಬೇಕೆಂದು ಮತ್ತು ರೀಸೆಂಟ್ ಆಗಿ
ಮಾತಾಡಿ.
ಸರ್, ಕೆಶೆಟ್ಟಿಪಲ್ಲಿ ಶಾಲೆಯಲ್ಲಿ ಯಾರು ಸರ್ ಮೇಡಮ್ ಅವರು? ವರಲಕ್ಷ್ಮಿ ಮೇಡಮ್ನ ಹೆಚ್ಚುವರಿ ಲಿಸ್ಟಲ್ಲಿ ತೆಗೆದಿದ್ದಾರೆ. ಸೊ ತೋರಿಸಿದ್ದಾರೆ, ತೆಗ್ದಿಲ್ಲಲ್ಲ, ತೋರಿಸಿದ್ದಾರೆ. ಇವಾಗ ಡಿಸೆಂಬರ್ 2024ರ ತಕ್ಕಂಗೆ, ಮಕ್ಕಳ ತಕ್ಕಂಗೆ ಅವರು ಹೆಚ್ಚುವರಿ ಲಿಸ್ಟ್ ಮಾಡಿದ್ದಾರೆ. ಪ್ರೆಸೆಂಟ್ ಇವಾಗ ಪ್ರಸ್ತುತದಲ್ಲಿ ಮಕ್ಕಳ ಸಂಖ್ಯೆ ಜಾಸ್ತಿ ಆಗಿದೆ. ಇವಾಗ ನೀವು ಏನೋ ಊರಿನವರು ಬಂದು ಇಲ್ಲಿ ರಿಕ್ವೆಷನ್ ಕೊಡ್ತಾ ಇದ್ದಾರೆ, ಆ ಮೇಡಮ್ ಅಲ್ಲೇ ಇರಬೇಕು ಅಂತ. ಇವಾಗ ನಾವು ಏನಂದ್ರೆ ಈ ಪ್ರಪೋಸಲ್ ಇಲ್ಲಿಂದ DD office ಕಳಿಸ್ತೀವಿ. ಯಾಕಂತ ಹೇಳಿದ್ರೆ ಅವರು ಆ ಮೇಡಮ್ ಇರಬೇಕು ಅಂತ ಹೇಳ್ತಾ ಇದ್ದಾರೆ. ಅದಕ್ಕೋಸ್ಕರ ನಾವು ಅದೇ ಮೇಡಮ್ ಬೇಕು ಅಂತ ಹೇಳ್ಬಿಟ್ಟು ಅವ್ರು ಕೊಟ್ಟಿದ್ದಾರೆ. ಅದಕ್ಕೋಸ್ಕರ ಉಳಿಸಬೇಕು ಅಂತ ಹೇಳ್ಬಿಟ್ಟು ಇಲ್ಲಿಂದ ನಾವು ಪುಷ್ ಮಾಡ್ತೀವಿ.
ಮೇಡಮ್ ಹೆಸರೇನು?
ವಸಂತ.
ಯಾವ ಆಫೀಸು? ಏನ್ ಕೆಲಸ ಮಾಡೋದು ಅದೇ ಹೇಳಿ.
ಸರ್, ಆಂಜನೇಯ ಅಂತ ಸೂಪರಿಂಟೆಂಡೆಂಟ್ ಇಲ್ಲಿ BEO office Srinivaspur. ಇಲ್ಲಿ ಮಾರ್ಚ್ 2024ರಿಂದ ನಾನು ವರ್ಕ್ ಮಾಡ್ತಾ ಇದ್ದೀನಿ.
ಮೇಡಮ್ ಹೆಸರೇನು?
ವಸಂತಮ್ಮ. ವರಲಕ್ಷ್ಮಮ್ಮ, ವರಲಕ್ಷ್ಮಮ್ಮ ಕಶೆಟ್ಟಳ್ಳಿ. ಅವರು ಹೆಚ್ಚುವರಿ ಲಿಸ್ಟ್ ಅಲ್ಲಿ ಇವಾಗ ತೋರಿಸಿದ್ದಾರೆ. ಇವಾಗ ಮಕ್ಕಳ
ಸರ್, ಈಗ ಕಶ್ಯಪ್ಪಲ್ಲಿ ಅವರು ಬಂದು ನಿಮ್ಗೆ ಅರ್ಜಿ ಕೊಟ್ಟಿದ್ದಾರೆ ಮೇಡಮ್ ಬೇಕು ಅಂತ. ನಿಮ್ಮೊಂದು ಶಾಲೆಗೆ ಸಂಬಂಧಪಟ್ಟ CRC, BRC ಅವ್ರು ರಿಪೋರ್ಟ್ ಕೊಡ್ತಾರಲ್ಲ ಪ್ರತಿದಿನ, ರಿಪೋರ್ಟ್ಸ್ ಎಷ್ಟು ಮಕ್ಕಳು ಏನದು ರಿಪೋರ್ಟ್ ಕೊಡ್ತಾರಲ್ಲ ನಿಮ್ಮ ಶಿಕ್ಷಣ ಇಲಾಖೆ ಆಫೀಸ್ಗೆ, ಆ ರಿಪೋರ್ಟ್ಸ್ ನೋಡಿಲ್ವಾ? ಮಕ್ಕಳ ವಿಚಾರದಲ್ಲಿ ರಿಪೋರ್ಟ್ಸ್ ಕೊಡ್ ಏನು ಗೊತ್ತಿಲ್ವೇ ನಿಮ್ಗೆ? ನಾವ್ ಏನ್ ಮಾಡೋದು?
ಸರ್, ಏನಿಲ್ಲ ಸರ್, ಸ್ಟ್ಯಾಟ್ಸ್ ಪ್ರಕಾರ ನಾವು ರಿಪೋರ್ಟ್ ಇಲ್ಲಿ ನೋಡಿ ಸಿಗುತ್ತೆ.
ಅದು ಬಿಡ್ರಿ, CRC BRC ಇರ್ತಾರಲ್ಲಪ್ಪ, ಪ್ರತಿದಿನ ವೀಕ್ಲಿ ಒನ್ಸ್ ಹೋಗ್ತಾರಲ್ಲಪ್ಪ ರಿಪೋರ್ಟ್ಸ್ ಮಕ್ಕಳ ವಿಚಾರದಲ್ಲಿ. ಆ ಒಂದು ಕಶೆಟ್ಪಿಲ್ಲ ಮಕ್ಕಳು ಜಾಸ್ತಿನಾ ಕಡಿಮೆನಾ ರಿಪೋರ್ಟ್ ನೋಡ್ತೀರಾ ಇಲ್ವಾ? ಇಲ್ಲ, ನಿಮ್ಗೇನ್ ಗೊತ್ತಿಲ್ಲ ಗನೆ ನಿಮ್ ಮೇಲೆ ತಿಳಿಸ್ಬಿಟ್ಟು.
ಸರ್, ನಾವು ಇವಾಗ ಸರ್, ಇವಾಗಲೇ ಹ್ಞೂ, ಆಯ್ತು ಸರ್, ಆಯ್ತು, ಇದು ಮಾಡ್ತೀವಿ.
ಜನರ ಸಮಸ್ಯೆ ಬಗೆಹರಿಸಿ. ಇವಾಗ ಯಾವ ಕಳ್ಸಿರಿ ಏನು?
ಸರ್, ನಾವು ಇವಾಗ ಇದು ಮಾಡಿ ಪುಷ್ ಮಾಡ್ತೀವಿ.
ಅಂದ್ರೆ ಅವ್ರು ಕೇಳ್ತಾರೆ. ಅಣ್ಣ,
ಕಶೆಟ್ಪಲ್ಲಿ ವರಲಕ್ಷ್ಮಿ ಮೇಡಮ್ ಅವರು ಹೆಚ್ಚುವರಿ ಪಟ್ಟಿಯಲ್ಲಿ ಹೆಚ್ಚುವರಿ ಪಟ್ಟಿಯಲ್ಲಿ ತೋರಿಸಿದ್ದಾರೆ. ಆ ಮೇಡಮ್ ಅಲ್ಲೇ ಇರಬೇಕಂತ ಪೋಷಕರು ಇಲ್ಲಿ ಮನವಿ ಪತ್ರ ತೋರಿಸಿದ್ದಾರೆ, ಕೊಟ್ಟಿದ್ದಾರೆ. ಅದರ ಪ್ರಕಾರ ನಾವು ಡಿಸೆಂಬರ್ ತಕ್ಕಂಗೆ ಅವರು ಹೆಚ್ಚುವರಿ ಪಟ್ಟಿ ತೋರಿಸಿದ್ದಾರೆ. ಆದ್ದರಿಂದ ಇವಾಗ ಮಕ್ಕಳ ಸಂಖ್ಯೆ ಜಾಸ್ತಿ ಆಗಿದೆ. ಅದಕ್ಕೋಸ್ಕರ ಪೋಷಕರು ಮೇಡಮ್ ಅಲ್ಲೇ ಇರಬೇಕು ಅಂತ ಇಲ್ಲಿ ಒತ್ತಾಯ ಮಾಡಿದ್ದಾರೆ. ಇದನ್ನ ನಮ್ಮ ಮೇಲಾಧಿಕಾರಿಗಳಿಗೆ ಈ ಮನವಿ ಪತ್ರವನ್ನು ಸಲ್ಲಿಸ್ತಾ ಇದ್ದೀವಿ, ಇರಬೇಕು ಅಂತ.
ಹೆಸರು ಹೇಳಿ, ಎಲ್ಲಿ ಕೆಲಸ?
ಸರ್, ಆಂಜನೇಯ ಅಂತ, ಸೂಪರಿಂಟೆಂಡೆಂಟ್, ಶ್ರೀನಿವಾಸಪುರ BO office.
Sir, March ಇಂದ ಗೊತ್ತಾಗಿಲ್ವಾ ನಿಮ್ಗೆ ಸ್ಟ್ರೆಂತ್ ಇರೋದು?